ಲಿಂಗೈಕ್ಯ ಚನ್ನಬಸವ ಶಿವಯೋಗಿ ಮಹಾಸ್ವಾಮಿಗಳು ಬಸವ ತತ್ವ, ವಚನ ಸಾಹಿತ್ಯ, ಕರ್ಣಶ್ರೀ ಅಧ್ಯಯನ ಮಾಡಿ ಮುಖ್ಯ ಗುರುಗಳಾಗಿದ್ದರು: ಡಾ. ಗುರುಬಸವ ಮಹಾಸ್ವಾಮಿಗಳು. ಹರಪನಹಳ್ಳಿ ತಾಲೂಕಿನ ಕಮ್ಮತ್ತಹಳ್ಳಿ ಗ್ರಾಮದ ವಿರಕ್ತ ಮಠದಲ್ಲಿ ಲಿಂಗೈಕ್ಯ ಚನ್ನಬಸವ ಶಿವಯೋಗಿ ಮಹಾಸ್ವಾಮಿಗಳ ಹತ್ತೊಂಬತ್ತನೇ ವರ್ಷದ ಪುಣ್ಯ ಸ್ಮರಣೆ ಹಾಗೂ ಬಸವ ತತ್ವ ಸಮ್ಮೇಳನ ಹಮ್ಮಿಕೊಳ್ಳಲಾಗಿತ್ತು. ಡಾಕ್ಟರ್ ಗುರುಬಸವ ಮಹಾಸ್ವಾಮಿಗಳು ಬಸವ ಮೂರ್ತಿಗೆ ಪುಷ್ಪಾರ್ಚನೆ ಮಾಡಿ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದರು.
ಅನರ್ಘ್ಯ ರತ್ನ ಭಂಡಾರ, ಜ್ಞಾನ ಭಂಡಾರ ಈ ಜೈನ ಸಾಹಿತ್ಯದಲ್ಲಿ ಇಲ್ಲ ಅಂತೇಳಿ ತೀರ್ಮಾನ ಮಾಡಿ ಆ ಸಾಹಿತ್ಯವನ್ನು ಹೊರಗಾಕಿ ವಚನ ಸಾಹಿತ್ಯವನ್ನು ಅಧ್ಯಯನ ಮಾಡಿ ಏನೆಲ್ಲ ಕರುಣಾಸೆಯ ಬಗ್ಗೆ ಮಾತನಾಡಿದಾರ ಅಂತ ಕರುಣ ಹಸೆಯ ಹೇಳುವಂತ ಮುಖ್ಯ ಗುರುಗಳು ಅವ್ರು ಆಗಿದ್ರು ಅನ್ನೋದು ಬಹಳ ಬಹಳ ಹೆಮ್ಮೆ ಪಡಬೇಕಾಗಿರ್ತಕ್ಕಂಥ ವಿಚಾರ. ನಮ್ಮ ಬಸವಣ್ಣನ ಗುರುಮಹಾಂತ ಸ್ವಾಮಿಗಳು ಇವರು ಹೇಳ್ತಾರೆ, ಅವರು ಇರ್ತಾರ ಅಂತಂದ್ರೆ ಬಹುತೇಕ ಕರ್ನಾಟಕದಲ್ಲಿ ಒಂದು ದೊಡ್ಡ ಕ್ರಾಂತಿಯನ್ನ ಮಾಡಿರ್ತಕ್ಕಂಥ ಮಠ. ಅವ್ರ ಮಠದ ಇವರು ಗುರುಗಳು, ಅವರು ವಯೋವೃದ್ಧರು, ನಮ್ಮ ಗುರುಗಳು ವಯೋವೃದ್ಧರು. ಅವರೆಲ್ಲರೂ ವೇದಿಕೆ ಏನಾದ್ರು ಬಂದ್ರು ಅಂತಂದ್ರೆ, ಕಂಡ್ರು ಅಂತಂದ್ರೆ, ಅವ್ರು ಎಲ್ಲೆಲ್ಲಿ ಇರ್ತದೋ ಅಲ್ಲಲ್ಲೇ ದೀರ್ಘದಂಡ ನಮಸ್ಕಾರವನ್ನು ಮಾಡುವುದರ ಮೂಲಕ ತಮ್ಮ ವಿನಯವಂತಿಕೆಯನ್ನ ತೋರಿಸ್ತಕ್ಕಂಥ ಮಹಾನುಭಾವರ ಇಬ್ಬರು ಆಗಿದ್ರು ಅನ್ನೋದು ಬಹಳ ವಿಶೇಷ. ಆ ಮಠದ ಗುರುಗಳು, ಉತ್ತರಾಧಿಕಾರಿಗಳು, ಈ ಗುರುಮಹಾಂತ ಮಹಾಸ್ವಾಮಿಗಳವರಿಗೂ ಸಹ ದೀಕ್ಷೆಯನ್ನು ಕೊಡುವುದರ ಮೂಲಕ ಜಂಗಮತ್ವಕ್ಕೆ ಸಾಕಷ್ಟು ಮೌಲ್ಯವನ್ನು ತಂದುಕೊಟ್ಟಂತ ಮಹಾನುಭಾವರು ನಮ್ಮ ಗುರುದೇವರು ಅನ್ನೋದು ನನಗೆ ಬಹಳ ಹೆಮ್ಮೆ ಪಡಬೇಕಾಗಿರ್ತಕ್ಕಂಥ ವಿಚಾರ. ಜೊತೆಗೆ ಕಾರ್ಯಕ್ರಮ ಮಾಡ್ತಾರೆ ಅಂತಂದ್ರೆ ಜನಸಂಖ್ಯೆಗೆ ಕೊಡ್ತಾರೆ ಇಲ್ಲ, ಅಷ್ಟು ಜನ ಸೇರ್ತಾರೆ ಇಲ್ಲಿ ಅಲ್ಲಿ ಅಂತ ಹೇಳ್ತಾ ಇದ್ರು. ಅದು ಒಂದು ವಿಶೇಷತೆ ಇರುತ್ತಲ್ಲಿ, ಒಂದು ಸೂತ್ರ ಇರುತ್ತಲ್ಲಿ, ಒಂದು ಟ್ರಿಕ್ಸ್ ಇರುತ್ತಲ್ಲಿ ಸೆರೆಗೆ. ಆ ಹಿನ್ನೆಲೆಯಲ್ಲಿ ಬಹುತೇಕ ಆ ಗುರುದೇವರನ್ನ ಸ್ಮರಣೆ ಮಾಡುವುದರ ಮೂಲಕ ಅವರ ತತ್ವಗಳು, ಅವರ ಆದರ್ಶಗಳು ನಮ್ಮೆಲ್ಲರಿಗೂ ಸ್ಫೂರ್ತಿಯಾಗಬೇಕು. ಇನ್ನೊಂದು ಮಾತು ಅಂತಂದ್ರೆ, ಬಹುಶಃ ನಮ್ಮ ಗುರುಗಳು ಯಾರು ನಮ್ಮ ಮೇಲೆ ಕೃಪಾದೃಷ್ಟಿಯನ್ನ ಬೀರ್ತಲೇ ಇದ್ದಿದ್ರೆ ನಾವು ಎಲ್ಲಿರ್ತಿದ್ವೋ ಗೊತ್ತಿಲ್ಲ. ಆದ್ರೆ ನೀವೆಲ್ಲರ ಎದುರಿಗೆ ಒಬ್ಬ ಸಾಧಕನಾಗಿ, ಸ್ವಾಮಿಯಾಗಿ ನಿಮ್ಮೆಲ್ಲರ ಎದುರು ಕೂತಿರುವಲ್ಲ, ಕಾರಣ ಯಾರು ಅಂತಂದ್ರೆ ನಮ್ಮ ಹಿರಿಯ ಗುರುಗಳು, ದೇವರು ಅನ್ನೋದನ್ನ ಮರಿಬಾರ್ದು, ನಾವು ಮರೆಯಲ್ಲ.
ಲಿಂಗೈಕ್ಯ ಚನ್ನಬಸವ ಶಿವಯೋಗಿ ಮಹಾಸ್ವಾಮಿಗಳು ಹನ್ನೆರಡನೆಯ ಶತಮಾನದ ಅನುಭವ ಮಂಟಪದಲ್ಲಿ ಬಸವಣ್ಣನವರು ಹಾಗೂ ಶರಣ ಶರಣೆಯರ ತತ್ವ ಸಿದ್ಧಾಂತವನ್ನು ಅಳವಡಿಸಿಕೊಂಡಿರುವುದರಿಂದ ಕಮ್ಮತ್ತಹಳ್ಳಿಯಲ್ಲಿ ಅನೇಕ ಮಠಾಧೀಶರಿಗೆ ದೀಕ್ಷೆ ನೀಡಿ ಇಡೀ ಕರ್ನಾಟಕದಲ್ಲಿ ಕ್ರಾಂತಿಯನ್ನೇ ಮಾಡಿದ್ದಾರೆ. ಜಂಗಮ ತತ್ವಕ್ಕೆ ಮೌಲ್ಯಗಳನ್ನೇ ನೀಡಿದ್ದಾರೆ. ನನಗೆ ಎರಡು ಕಿಡ್ನಿಗಳು ಹೋದಾಗ ಕೇವಲ ಇಪ್ಪತ್ತೊಂಬತ್ತು ಕೆಜಿ ಇದ್ದೆ. ಎಲ್ಲ ಶರಣ ಶರಣೆಯರ ಯೋಗಕ್ಷೇಮದಿಂದ, ಚನ್ನಬಸವ ಸ್ವಾಮಿಗಳ ಆಶೀರ್ವಾದದಿಂದ ಈಗ ಆರೋಗ್ಯವಾಗಿದ್ದೇನೆ. ಪ್ರತಿಯೊಬ್ಬರೂ ಇಷ್ಟಲಿಂಗ ಪೂಜೆ ಮಾಡಿ ಕಾಯಕ ಮಾಡುತ್ತಾ ಬಸವಣ್ಣನವರ ತತ್ವ ಸಿದ್ಧಾಂತಗಳನ್ನು ಮೈಗೂಡಿಸಿಕೊಳ್ಳಬೇಕೆಂದು ಕರೆ ನೀಡಿದರು. ಮುಖ್ಯ ಅತಿಥಿಗಳಾಗಿ ಮಾತನಾಡಿದ ಟಿ. ಶಬ್ರಿನಾ ಮಹಮ್ಮದ್ ಅಲಿ ಅವರು ಮಾತನಾಡಿ.
ಪಾದಾರವಿಂದಗಳು ಕೂಡ ನಾನು ಶರಣು ಶರಣಾರ್ಥಿಗಳನ್ನ, ಹಾಗೆ ತಮ್ಮ ವೇದಿಕೆ ಮುಂಭಾಗದಲ್ಲಿ ಸೇರಿರುವಂತಹ ಎಲ್ಲರಿಗೂ ಕೂಡ ಶರಣು ಶರಣಾರ್ಥಿಗಳನ್ನ ಸಮರ್ಪಿಸ್ತಾ ಇದ್ದೇನೆ. ಶರಣು ಶರಣಾರ್ಥಿ ಹೇಳಿದಾಗ ಎಲ್ಲರೂ ಮತ್ತೆ ಪುನಃ ಶರಣು ಶರಣಾರ್ಥಿಗಳು ಹೇಳ್ಬೇಕಲ್ವಾ? ಶರಣು ಶರಣಾರ್ಥಿಗಳು ಅದನ್ನ ನಾವು ಕಲಿಬೇಕು. ಯಾಕಂದ್ರೆ ಬಸವಣ್ಣನವರು ಅದು ಗೊತ್ತಿದೆ ನಿಮ್ಗೆಲ್ಲರಿಗೂ. ಶರಣ ಹರಳೆಯವರು ಶರಣು ಅಂತ ಹೇಳಿದಾಗ ಶರಣು ಶರಣಾರ್ಥಿಗಳು ಅನ್ನುವ ಒಂದು ಪದ ಬಳಕೆಯಾಗಿದ್ದು ನಮ್ಮೆಲ್ಲರೂ ಅದನ್ನ ಪಾಲಿಸ್ಬೇಕು. ಅದು ನಮ್ಮ ಬಸವ ತತ್ವವನ್ನ ಪಾಲಿಸುವುದು ನಮ್ಮ ಧರ್ಮ ಮತ್ತು ನಮ್ಮ ಕರ್ತವ್ಯ ಅಂತ ನಾವು ಅವರೇನು ಹಾದಿ ತುಳಿದಾರೋ ಆ ಹಾದಿಯಲ್ಲಿ ನಾವು ಸಾಗ್ಬೇಕಾಗುತ್ತೆ. ಇವತ್ತು ಶರಣು ಶರಣು ನೋಡ್ರಿ, ಕೇಳಲಿಕ್ಕೆ ಎಷ್ಟು ಚೆನ್ನಾಗಿ ಅನ್ಸುತ್ತೆ. ಅರಿತರೆ ಶರಣ, ಮರೆತರೆ ಮಾನವ. ನೋಡ್ರಿ, ಶರಣ ಅನ್ನುವಂತ ಪದ ಎಷ್ಟು ನಮ್ಗೆ ಆನಂದವನ್ನ ಕೊಡುತ್ತೆ ಅಂದ್ರೆ ಅದಕ್ಕೆ ಅದಕ್ಕಿರುವಂತ ಶಕ್ತಿಯೇ ಅಂತಹದ್ದು. ಈಗೆಲ್ಲ ನಾವು ನೀವೆಲ್ಲರೂ ಯಾವುದಕ್ಕಾಗಿ ಸೇರಿದೀವಿ ಅಂದ್ರೆ ಬಸವ ತತ್ವ ಸಮ್ಮೇಳನ. ಸಮ್ಮೇಳನ ಅಂದ್ರೆ ಎಲ್ಲರೂ ಸೇರಿದೀವಿ ಅಂತ ಅರ್ಥ. ಹಾಗಾದ್ರೆ ಬಸವ ತತ್ವ ಅಂದ್ರೆ ಏನು, ಅದರತ್ತ ನಾವು ಗಮನ ಕೊಡ್ಬೇಕು. ಯಾಕಂದ್ರೆ ಸ್ವಾಮೀಜಿಯವರು ನಿರಂತರವಾಗಿ ಕಾರ್ಯಕ್ರಮಗಳನ್ನ ಮಾಡ್ತಾ ಬಂದಿದ್ದಾರೆ. ನಾವು ಇಷ್ಟಾದ್ರೂ ಕೂಡ ನಾವು ಎಷ್ಟು ಮಟ್ಟಿಗೆ ನಾವು ಬಸವ ತತ್ವವನ್ನ ಅರ್ತಿದೀವಿ ಅನ್ನೋದನ್ನ ನಮ್ಮನ್ನು ನಾವು ಅವಲೋಕನ ಮಾಡ್ಕೊಳ್ಬೇಕು. ಹಾಗಾಗಿ ನಾನು ಅದರತ್ತ ಗಮನ ಹರಿಸ್ತಾ ಇದ್ದೀನಿ. ಬಸವ ತತ್ವ ಅಂದ್ರೆ ಏನು, ಬಸವ ತತ್ವ ಹೇಗೆಲ್ಲ ಒಂದು ಪ್ರಭಾವವನ್ನ ಬೀರ್ತು, ಬಸವ ತತ್ವದ ವೈಶಿಷ್ಟ್ಯತೆ ಏನು ಅನ್ನೋದನ್ನ ಕುರಿತು ನಾನು ತಮ್ಮ ಮುಂದೆ ಹಂಚ್ಕೊಳ್ತಾ ಇದ್ದೀನಿ. ಬಸವ ಎಷ್ಟಕ್ಷರ? ಮೂರು ಅಕ್ಷರ. ಅದೇ ರೀತಿಯಾಗಿ ಬೆಳಕು ಎಷ್ಟಕ್ಷರ? ಮೂರಕ್ಷರ. ನಾನು ಕಂಡುಕೊಂಡಂತೆ ಬಸವ ತತ್ವ ಅಂದ್ರೆ ಅದು ಬೆಳಕಿನ ತತ್ವ. ಎಲ್ಲರೂ ನಾವು ತುಂಬಾ ಹೆಮ್ಮೆಯಿಂದ ಹೇಳ್ಕೊಳ್ಬೇಕು, ಬಸವ ತತ್ವ ಅಂದ್ರೆ ಅದು ಬೆಳಕಿನ ತತ್ವ. ಯಾವಾಗ ನಾವು ಬೆಳಕು ಅಂತ ಕರಿತೀವಿ? ಹನ್ನೆರಡನೇ ಶತಮಾನದ ಇತಿಹಾಸವನ್ನು ನಾವು ತಿಳಿದುಕೊಂಡಾಗ ಆಶ್ಚರ್ಯ ಆಗುತ್ತೆ. ಅಲ್ಲೆಲ್ಲ ಕತ್ತಲಲ್ಲಿ ಮುಳುಗಿದ್ರು. ಆ ಕತ್ತಲಲ್ಲಿ ಇದ್ದಂತಹ ಜನರನ್ನ ಯಾರು ಬೆಳಕಿಗೆ ತಂದ್ರು? ಬಸವಣ್ಣನವರು ಬೆಳಕಿಗೆ ತಂದ್ರು. ಈಗ ಒಪ್ಕೊಳ್ತೀರಾ ನೀವು ಅದನ್ನ? ಬಸವ ತತ್ವ ಅಂದ್ರೆ ಏನು?
ಬೆಳಕಿನ ತತ್ವ. ಬಸವ ಮೂರಕ್ಷರ, ಬೆಳಕು ಮೂರಕ್ಷರ. ನಾನು ನನ್ನ ಒಂದು ಅಧ್ಯಯನದ ಪ್ರಕಾರ, ನನ್ನ ಅನುಭವದ ಪ್ರಕಾರ ನಾನು ಕಂಡುಕೊಂಡದ್ದು ಬಸವ ತತ್ವ ಅಂದ್ರೆ ಅದು ಬೆಳಕಿನ ತತ್ವ. ಮನುಷ್ಯರನ್ನ ಮನುಷ್ಯರಂತೆ ಕಂಡಂತ ತತ್ವ ಯಾವುದು? ಬಸವ ತತ್ವ. ಹೇಳ್ಬೇಕು ನೋಡಿ, ನಾವು ಇದನ್ನ ಉಪನ್ಯಾಸ ಅಂತ ಕರೆಯಲ್ಲ, ಹೊಸ ಶರಣ ಸಾಹಿತ್ಯವನ್ನ ನಾವು ಅನುಭವ ಅಂತ ಕರಿತೀವಿ. ಅನುಭವ ಅಂದ್ರೆ ಒಬ್ರಿಗೊಬ್ರು ಮ- ಅದು ಆಗ್ಬೇಕದು ಏಕಮುಖ ಆಗ್ಬಾರ್ದು, ಉಪನ್ಯಾಸ ಆಗುತ್ತೆ ಅದು ಏಕಮುಖ ಆದ್ರೆ. ಬಸವ ತತ್ವ ಅಂದ್ರೆ ಮನುಷ್ಯರನ್ನ ಮನುಷ್ಯರಂತೆ ಕಂಡಿದ್ದು, ಜಾತಿ, ವರ್ಗ, ವರ್ಣ, ಲಿಂಗ ಯಾವುದೇ ಭೇದವಿಲ್ಲದೆ ಎಲ್ಲರನ್ನ ಸಮಾನವಾಗಿ ಕಂಡಂತಹ ಒಂದು ಬೆಳಕಿನ ತತ್ವ ಯಾವುದು? ಬಸವ ತತ್ವ. ಜೋರಾಗಿ ಹೇಳ್ರಿ, ಯಾವ್ದದು? ಬಸವ ತತ್ವ. ಯಾಕಂದ್ರೆ ನಾವು ತುಂಬಾ ಹೆಮ್ಮೆಯಿಂದ ಹೇಳ್ಕೊಳ್ಬೇಕು. ನಮ್ಮ ನಮ್ಮ ತತ್ವವನ್ನ ನಾವು ಒಪ್ಕೊಳ್ದೇ ಇದ್ರೆ, ನಮ್ಮ ತತ್ವವನ್ನ ನಾವು ತಿಳ್ಕೊಳ್ದೇ ಇದ್ರೆ ನಾವು ಅಜ್ಞಾನಿಗಳಾಗ್ಬಿಡ್ತೀವಿ, ನಿರಾಭಿಮಾನಿಗಳಾಗ್ಬಿಡ್ತೀವಿ. ಅಭಿಮಾನನೂ ಇರ್ಬೇಕು, ಜ್ಞಾನವೂ ಇರ್ಬೇಕು. ಆ ಹಾಗಾದಾಗ ಮಾತ್ರ ಧರ್ಮ ಅನ್ನುವಂತಹದ್ದು ಸರಿಯಾದ ದಾರಿಯಲ್ಲಿ ಸಾಗುತ್ತೆ. ಆ ಧರ್ಮ ಸರಿಯಾದ ದಾರಿಯಲ್ಲಿ ಸಾಗಿದ್ದೆ ಆದ್ರೆ ನಾವು ಕೂಡ ಒಂದು ಸಜ್ಜನಿಕೆ ಹಾದಿಯಲ್ಲೇ ಸಾಗ್ತೀವಂತಾನೆ ಹೇಳ್ಬೋದು.
ಚನ್ನಬಸವೇಶ್ವರ ಮಹಾರಾಜ್ ಮಾತು, ಅಪ್ಪ ಬಸವಣ್ಣ ಹೇಳ್ತಕ್ಕಂಥ ಮಾತು ಬಹಳ ಮಾರ್ಮಿಕವಾಗಿರ್ತಕ್ಕಂಥ ವಿಚಾರ. ಕಲ್ಲೊಳಗೆ ಹಣ್ಣುಂಟು, ಉದಕದೊಳಗೆ ಅಗ್ನಿ ಉಂಟು, ಬೀಜದೊಳಗೆ ಮಹಾವೃಕ್ಷ ಉಂಟು, ಹಾಲಿನೊಳಗೆ ತುಪ್ಪ ಉಂಟು, ನನ್ನೊಳಗೆ ಆತ್ಮ ಉಂಟು. ಆತ್ಮದ ಅರಿವ, ಆತ್ಮದ ಬೆಳಕ ತೋರಿ ಅರಿವ ತೋರ ಗುರುವ ತೋರ ಕೂಡಲ ಸಂಗಮ ದೇವ ಅಂತಕ್ಕಂಥ ಮಾತು ಬರ್ತದೆ. ಅಂತ ಗುರುವನ್ನ ನೀವು ಪಡೆದಿದ್ರಿ. ಲೋಕದಂತೆ ಬಾರರು, ಲೋಕದಂತೆ ಇಪ್ಪರು, ಲೋಕದಂತೆ ಹೋಗರು ನೋಡಯ್ಯ. ಪುಣ್ಯದಂತೆ ಬಪ್ಪರು, ಜ್ಞಾನಂತೆ ಇಪ್ಪರು, ಮುಕ್ತಿಯಂತೆ ಹೋಗುವರು ನೋಡಯ್ಯ. ಎಷ್ಟು ಚಂದ ನೋಡ್ರಿ ಶರಣರು ಹೇಳ್ತಕ್ಕಂಥ ಮಾತು. ನಮ್ಮ ಚನ್ನಬಸವ ಶಿವಯೋಗಿಗಳು ಹತ್ತೊಂಬತ್ತು ವರ್ಷದಿಂದ ಇದ್ರು, ಇವತ್ತಿಲ್ಲ ಅನ್ನಂಗಲ್ಲ. ನಿಮ್ಮನ್ನೆಲ್ಲ ನೋಡ್ತಾ ಇದಾವೆ ಅಂತಂದು ಹೇಳ ಆ ಚನ್ನಬಸವ ಶಿವಯೋಗಿಗಳು ಅದಾರ, ಈಗಲೂ ಅದಾರ ಅಂತ. ಬೆಳಕ ಚೆಲ್ಲಿ ಹೋದ್ರು ಅವರು. ನಮ್ಮೊಳಗಿರ್ತಕ್ಕಂಥ ಆತ್ಮದ ಬೆಳಕನ್ನ ತೋರ್ಬೇಕಲ್ಲ, ತೋರುವಂತ ಬೆಳಕನ್ನ ಚೆಲ್ಲಿ ಹೋದ್ರು. ಹಾಲಿನೊಳಗೆ ಹೆಂಗ ತುಪ್ಪ ಐತೋ, ಬೀಜದೊಳಗೆ ಹೆಂಗ ವೃಕ್ಷ ಐತೋ, ಉದಕದೊಳಗೆ ಹೆಂಗ ಅಗ್ನಿ ಐತೋ, ಕಲ್ಲಿನೊಳಗೆ ಹೆಂಗ ಹೊನ್ನೈತೋ, ಆ ಉಪಾಧಿ ಇರ್ತಕ್ಕಂಥದ್ದನ್ನ ಹೊರಗೆ ತೆಗೆದ್ರು. ತೆಗೆದು ಜಗತ್ತಿಗೆ ತೋರಿಸಿದ್ರು. ಕಲ್ಲೊಳಗೆ ಹೊನ್ನುಂಟು, ನೀವೆಲ್ಲ ಹೊನ್ನ ಹಾಕೊಂಡಿದ್ದೀರಿ ನಿಮಗೆ.
ಬಸವಣ್ಣನವರು ತಮ್ಮ ಹನ್ನೆರಡನೆಯ ಶತಮಾನದ ಕಾಲದಲ್ಲಿ ಅಸಮಾನತೆ ಮೌಢ್ಯಗಳನ್ನು ಹೋಗಲಾಡಿಸಿದವರು. ಮಾನವರೆಲ್ಲ ಒಂದೇ. ಬಸವಣ್ಣನವರು ಅವರ ತತ್ವಗಳು, ಚಿಂತನೆಗಳಿಗೆ ಶಕ್ತಿ ಇದೆ. ದೇವರು ದೇಹವಿಲ್ಲದ್ದು, ವರ್ಣವಿಲ್ಲದ್ದು, ರೂಪವಿಲ್ಲದ್ದು. ಇದನ್ನು ದೇವರು ಎಂದು ಬಸವಣ್ಣನವರು ಸಾರಿದ್ದರು ಎಂದು ಹೇಳಿದರು. ಇದೇ ಸಂದರ್ಭದಲ್ಲಿ ಶಾಲಾ ಮಕ್ಕಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆದವು. ಈ ವೇಳೆ ಬಂದಂತಹ ಭಕ್ತಾದಿಗಳಿಗೆ ಎರಡು ದಿನಗಳ ಕಾಲ ಪ್ರಸಾದದ ವ್ಯವಸ್ಥೆಯನ್ನು ಮಾಡಲಾಗಿತ್ತು. ಹಾಗೂ ಈ ಕಾರ್ಯಕ್ರಮದಲ್ಲಿ ಶ್ರೀ ಡಾಕ್ಟರ್ ಗುರುಬಸವ ಮಹಾಸ್ವಾಮಿಗಳು ಕಮ್ಮತ್ತಹಳ್ಳಿ ಪಾಂಡೋಮಟ್ಟಿ, ಶ್ರೀ ಗೌರಿಶಂಕರ ಮಹಾಸ್ವಾಮಿಗಳು ಹುಂಡಿ ಟಿ ನರಸೀಪುರ, ಶ್ರೀ ಚನ್ನವೀರ ಮಹಾಸ್ವಾಮಿಗಳು ಲಿಂಗನಾಯಕನಹಳ್ಳಿ ಹೂವಿನಹಡಗಲಿ, ಶ್ರೀ ರುದ್ರಮುನಿ ಮಹಾಸ್ವಾಮಿಗಳು ಮಾಡಾಳು, ಶ್ರೀ ಹಿರಿ ಶಾಂತವೀರ ಮಹಾಸ್ವಾಮಿಗಳು ಹೂವಿನಹಡಗಲಿ, ಶ್ರೀ ಚನ್ನಬಸವ ಮಹಾಸ್ವಾಮಿಗಳು ಹಿರೇಮಲ್ಲನಕೆರೆ, ಶ್ರೀ ಜಯಬಸವಾನಂದ ಮಹಾಸ್ವಾಮಿಗಳು ಲಕ್ಷ್ಮೀಪುರ ಚಿಕ್ಕಮಗಳೂರು ತಾಲೂಕು, ಶ್ರೀ ಸಿದ್ಧಲಿಂಗ ಮಹಾಸ್ವಾಮಿಗಳು ಲಿಂಗಸೂಗೂರು, ಬಿಜೆಪಿ ಮುಖಂಡ ನಂಜನಗೌಡ ಹಾಗೂ ಬೇವಿನಹಳ್ಳಿ ಕೆಂಚನಗೌಡ ಬಸವ ತತ್ವದ ಬಗ್ಗೆ ಮಾತನಾಡಿದರು. ಈ ಕಾರ್ಯಕ್ರಮದಲ್ಲಿ ಬಸವ ಬಳಗ, ಭಜನಾ ಸಂಘ, ಗೆಳೆಯರ ಬಳಗ, ಗ್ರಾಮಸ್ಥರು, ಮಹಿಳೆಯರು ಹಾಗೂ ಮಕ್ಕಳು ಭಾಗವಹಿಸಿದ್ದರು. ವರದಿ ಮಹೇಶ್, ಹಿರಿಯ ಪತ್ರಕರ್ತರು. ನಮಸ್ಕಾರ, ಇದು ನಿಮ್ಮ G B H sixty three updates YouTube channel. ದಯಮಾಡಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ಹಾಗೂ ಕಮೆಂಟ್ ಮಾಡಿ. ಧನ್ಯವಾದಗಳು.